ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ.
ISKCON ಥರನೇ ಮಾಡೋರು. ಅದೇ ರಾಜಾಜಿನಗರದಲ್ಲ ಐತಲ್ಲ, ಅದು ರಾಜಾಜಿನಗರ ಅಲ್ವಾ? ಇದು ರಾಜಾಜಿನಗರ ಅಲ್ಲ.
Mahalakshmi layout, Kanakapura road ISKCON.
Kanakapura road ISKCON temple. Hare Krishna Krishna Hare Hare Ram Hare Ram Hare Ram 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 Hare Hare.
ಎಲ್ಲಿ ಪಾರ್ಕಿಂಗ್?
ಇಲ್ಲಿ ಗೋಪುರ ಎಲ್ಲ ಚೆನ್ನಾಗಿದೆ. ನೋಡಿ, ಇದು ಕನಕಪುರ ರೋಡಲ್ಲಿರುವ ಟೆಂಪಲ್, ISKCON temple ಇದು. ನೋಡಿ, ISKCON ಟೆಂಪಲ್ಗೆ ಬರ್ತಾ ಇದ್ದೀವಿ ಇವತ್ತು. ಇವತ್ತು ಗುರುವಾರ, ವೀಕ್ ಡೇಸಲ್ಲಿ ಬಂದಿರೋದು ನಾವು. ಇಲ್ಲಿ ಆ ಕಡೆ ಎಕ್ಸಿಟು, ಈ ಕಡೆ ಎಂಟ್ರಿ, ಆಮೇಲೆ ಪಾದರಕ್ಷೆ ಸ್ಟ್ಯಾಂಡ್, ಶೌಚಾಲಯ, cloak room, dress change room ಎಲ್ಲ ಇದೆ.
ISKCON ಇದೊಂದು.
ಬಾ. ಡ್ರೆಸ್ ಕೋಡ್ ಇದೆ. ಬಿಚ್ಚಿ ಬ್ಯಾಗಲ್ಲಿ ಹಾಕೋದು. ನಿಂದು ಸ್ಲಿಪ್ಪರ್ ಎತ್ತಾಕಿ ಬೇಬಿ. ಈ ಸ್ಲಿಪ್ಪರ್ ಹಾಕಿದ್ಮೇಲೆ ಕೈ ತೊಳೆಯೋಕೆ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಪುಷ್ ಮಾಡಬೇಕು.
ಇಲ್ಲಿ ತಳ್ತೀನಿ, ತಳ್ತೀನಿ, ಎಲ್ಲಿ ಎತ್ತಿ ಇಡಿ.
ನೋಡಿ, ನಮ್ಮ ಬೇಬಿ ಹರಸಾಹಸ ಮಾಡ್ತಾಳೆ. ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ, ಎಲ್ಲ ಅನುಕೂಲ ಇದೆ. ನೋಡಿ, ತುಂಬ ಶುದ್ಧವಾಗಿದೆ.
ಅದು ನೀರು ವೇಸ್ಟ್ ಮಾಡ್ತಾರೆ ಅಂತ ಅವ್ರು ಹಂಗೆ ಮಾಡೋದು ಕಷ್ಟ ಇದೆ. ಅವ್ರ ಮದುವೆಗೆ ಮುಂಚೆ.
ಎಷ್ಟು ದೊಡ್ಡದಾಗಿ ಸ್ಪೇಸಸ್ ಇನ್ನೂ ರೆಡಿ ಮಾಡ್ತಾವ್ರೆ.
ಬಟ್
ಇದೆಲ್ಲ ವಯಸ್ಸಾದವ್ರಿಗೆ, ನಡಿಯೋಕ್ಕಾಗಲ್ಲ ಅನ್ನೋರಿಗೆ.
ಕಾರ್ಗಿರೋ ಬಂದರೆ ಇಲ್ಲಿಂದನೇ
ಏನ್ರಿ? ಅವರೇ ನೋಡ್ಕೊಳ್ಳಿ, ಎಲ್ಲರೂ ದರ್ಶನ ಮಾಡ್ಕೊಳ್ಳಿ. ಕೃಷ್ಣ, ರಾಧಾ ಕೃಷ್ಣ. ನೋಡಿ, ಒಳಗಡೆ ಫೋನ್ ಅಲೋ ಇಲ್ಲ, ಅದಕ್ಕೆ ನಾನು ಇಲ್ಲೇ ನಿಂತ್ಕೊಂಡು ಹಿಡಿತಾ ಇದ್ದೀನಿ.
ನೋಡಿ, ಇದು ಗೋಪುರ ದೇವಸ್ಥಾನದ ಹೊರಭಾಗದಲ್ಲಿ. ಜೈ ಹನುಮಾನ್. ಅಲಂಕಾರ ಪ್ರಿಯನಿಗೆ ಅಲಂಕಾರ ಇಲ್ಲ ಅಂದರೆ ಆಗುತ್ತೆ? ಜಗದೋದ್ಧಾರಣೆ.
ಊಟ ಅಲ್ಲಿ ಹಿಡ್ಕೊ.
ಬೇಗ ಬೇಗ ಇಡಿ. ನೋಡಿ, ಇಲ್ಲಿ ಬುಕ್ಸ್ ಎಲ್ಲ ಕೊಡೋದು. ಹರೇ ರಾಮ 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 ಹರೇ ಹರೇ.
ಹೆಂಗೆ ಹೆಂಗ್ ಹೋಗುತ್ತೆ?
ಜಂಪ್ ಹಿಂಗೆ ಜಂಪ್ ಮಾಡಿದೆ. ನೀನು ಜಂಪ್ ಮಾಡೋಕ್ಕಾಗಲ್ಲ, ಇದೋಗುತ್ತೆ ಸುಮ್ಮನೆ ಇರ್ತಲ್ಲ.
ಕೃಷ್ಣ ಹರೇ
ಹಂಗೆ ಹಿಂಗೆ ಧ್ಯಾನ.
ಅನ್ಸತ್ತೆ ಹೆಂಗ್ ಹೋಗೋದು?
ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ.
ಹಿಂಗೆ ಜಂಪ್ ಆಗುತ್ತಾ? ಇಲ್ಲೇ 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 ಹೋಗುತ್ತೆ.
ಇದು ಮೂರ್ತಿಯವ್ರು ತಿಂತಾವ್ರು ಇವಾಗ, ಬಿಂದ್ಯಾ ಮೇಡಮ್.
ಏಯ್ ಮುಚ್ಚ.
ವಿಶಾಲವಾಗಿದೆ, ದೊಡ್ಡದಾಗಿದೆ, ಎಲ್ಲ ಅನುಕೂಲ ಇದೆ ಇಲ್ಲಿ. ನೋಡಿ, ಇದು ಪ್ರಸಾದ ಕೊಟ್ಟರು, ತಿಂದ್ವಿ. ಆಮೇಲೆ ಇಲ್ಲಿ ಬಂದ್ವಿ. ಇಲ್ಲಿ ವಾಟರ್, ಮೂರ್ತಿಯವರ ಕೈ ತೊಳಿತಾ ಇದ್ದಾರೆ. ಕುಡಿಯೋ ನೀರು ವ್ಯವಸ್ಥೆನೂ ಇದೆ ಇಲ್ಲಿ. ಮತ್ತು ಇಲ್ಲಿ ನೋಡಿ, ಖಾಲಿ ಕುರ್ಚಿ ನಿರ್ಗಮನ ಇದೆ. ಆಮೇಲೆ ಅದು ವಯಸ್ಸಾದವರು ನಡೆಯೋಕ್ಕಾಗದೇ ಇರೋರಿಗೆ ವೀಲ್ ಚೇರ್ ವ್ಯವಸ್ಥೆ ಇದೆ. ಉತ್ಸವ ಮಂಟಪ, ಪಾದ ಸ್ಥಳ ಎಲ್ಲ ಹಾಕಿದ್ದಾರೆ. ಡೈರೆಕ್ಷನ್ನು ಇದೆ. ಮನೆಗೆ ಹೋಗ್ತಾ ಇರೋದು ಎಕ್ಸಿಟ್.
ಬರ್ದೇನೆ ತುಂಬ ಜನ ಬರ್ತಾರೆ ಅನ್ಸುತ್ತೆ. ಇವಾಗ ವೀಕ್ ಡೇಸ್ ಅಲ್ವಾ? ವ್ಯವಸ್ಥೆ ಮಾಡಿದ್ದಾರೆ. ಬಿಂದ್ಯಾ ಚಪ್ಪಲ್ ಹಾಕೊಂತವಳೆ.
ಇಲ್ಲಿ ಹಾಕೊಳ್ಳೋದಕ್ಕೆ, ಶೂಸ್ ಹಾಕೊಳ್ಳೋದಕ್ಕೆ ಇಲ್ಲಿ ವ್ಯವಸ್ಥೆ ಮಾಡೋಣ.
ಶೂಸು, ಸ್ಲಿಪ್ಪರು ಎಲ್ಲ ಅನುಕೂಲ ಇದೆ.
ಕೊಂಡು ಆರಾಮಾಗಿ ವಯಸ್ಸಾಗಿರೋರು ಶೂಸ್ ಹಾಕೊಳ್ಳೋರು, ಮಕ್ಕಳುಗಳು.
ಅದು ಡ್ರೆಸ್ಸಿಂಗ್ ರೂಮು.
ಮತ್ತು ತಾಯಿ ಮಗು ಹಾಲು ಕುಡ್ಸೋದಕ್ಕೆ ಪ್ಲೇಸ್ ಇದೆ.
ಬರ್ಬೇಕಾಯ್ತು ತಾನೆ?
ಆವಾಗಿಂದ ಮಳೆ ಬರ್ತಾ ಇತ್ತಮ್ಮ, ಅದಕ್ಕೆ ಅಲ್ಲೇ ಇದ್ದಿದ್ದು.
ನೋಡಿ ಇಲ್ಲಿ ಹೆಂಗೆ ಕಾಣ್ತಾ ಇದೆ ಇಂಡಿಯಾ. ನೋಡಿ ಇಲ್ಲಿ ಹೆಂಗೆ ಕಾಣುತ್ತೆ ಬರೋ.
ಎಲ್ಲಿ?
ಹೆಂಗಿದೆ ದೇವಸ್ಥಾನ? ನಾನು ಇಷ್ಟೇ ಅಂದ್ಕೊಂಡೆ.
ನಾನು ಹಂಗೆ ಅಂತೀನಿ. ನೋಡಲ್ಲಿ ಬಂತು ಪಾರಿ.
ಅಷ್ಟು ದೊಡ್ಡ ದೇವಸ್ಥಾನ. 4M, 4M ತಾನೇ ಅದು?
forum mall. ಹಾಂ, ಫೋರಮ್ ಮಾಲ್. ಕ್ಲೀನಾಗಿ ಗೊತ್ತಾಗುತ್ತೆ ಅದು ಹಸ್ರಾಗಿರೋದಕ್ಕೆ ಎದ್ದು ಕಾಣೋದು ದೂರದಿಂದ.
FO, ಅಷ್ಟು ದೊಡ್ಡದಾಗಿ ಹಾಕಿದ್ದಾರೆ ವರ್ಡ್.
ಹೊರಡು ಹಾಕಿದ್ದಾರೆ ಅದು ಗ್ರೀನಿಂದ.
ನೋಡಿ, ದರ್ಶನ ಎಲ್ಲ ಆಯಿತು. ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ.
ಏಯ್.
Shri Radha Krishna temple Temple Rajadhiraja Govinda.
ISKCON Vaikuntagiri.
ಆಯ್ತಾ?
ಇನ್ನು ಮುಂದೆ ಅಕ್ಷಯ ಪಾತ್ರೆ.
ಕಿಚನ್, ಊಟ ಎಲ್ಲ ಇಲ್ಲೇ ಪ್ರಿಪೇರ್ ಆಗುತ್ತೆ.
ಮಧ್ಯಾಹ್ನ ಉಪಹಾರ, ಗೌರ್ಮೆಂಟ್ ಸ್ಕೂಲ್, ನಮ್ಮ ಅಕ್ಷರ ದಾಸೋಹ.
13ನೇ ಕಿಚನ್ ಇದು.
A natural school.
Start Window.
High care zone. ನೀಟಾಗಿ ಅದರಲ್ಲೂ ಅದು
ಕೂದಲೆಲ್ಲ ಹಾಕೊಂಡು ಇದೆ.
A natural school.
Green is equal to education plus food, D3.
Shut up. Shut up your mouth.
ಹಾಂ,
Shut up, you.
13ನೇ kitchen ಇದು. ಈ ಅಕ್ಷಯ ಪಾತ್ರ ಫೌಂಡೇಶನ್.
I'm gonna hold this. I can't drop it.
ಕೊಡು ನೋಡೋಣ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ತಪ್ಪದೆ ಎಲ್ಲರೂ ನಮ್ಮ ವಿಡಿಯೋ ಹೊಸ್ದಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತಾ ಇದ್ದೀನಿ. Thank you.